ಇನ್ನೇನು ನಿಮ್ಮ ಹೆಂಡ್ತಿಗೆ ನೀವು ಕೊಡಿಸ್ದೆ ಇನ್ನೇನು ಪಕ್ಕದ ಮನೆಯವ್ನು ಕೊಡಿಸ್ತಾನಾ?
ನನ್ನ ಹೆಂಡ್ತಿಗ? ನನ್ನ ಮದುವೆನೇ ಆಗಿಲ್ಲ, ಯಾರು ಕೊಡಿಸ್ತಾರೆ?
ಹಾಂ,
ಯಾವ ಹೆಂಡ್ತಿ ಕೊಡಿಸ್ತೀರಾ?
ಅದಕ್ಕೇನೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಅದಕ್ಕೇನೆ ನಿಮ್ಗೆ ಗೊತ್ತಿಲ್ಲ ಯಾರಿಗೆ ಫೋನ್ ಮಾಡಿ ಕೇಳಬೇಕು ಅಂತ.
ನಮಸ್ತೆ ಎಲ್ಲ ಅನುಭವ ಮುಗ್ಧ ಮನಸ್ಸುಗಳಿಗೂ ನಿಮ್ಮ ಆರ್ಜೆ ಸುನೀಲನ ಸುನೀಲ್ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ರೆಡ್ ಕಲರ್ ಬಟನ್ ಕಾಣೋದು ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬೆಲ್ ಕಾಣ್ತಾ ಇದ್ರಲ್ಲ ಆಲ್ ಬಟನ್ ಒತ್ತೋದ್ರ ಮೂಲಕ ನಾನು ಮಾಡೋ ಟ್ರ್ಯಾಪ್ಗಳನ್ನ ನೀವು ಮೊದಲು ನೋಡ್ಬೋದು. ಹಾಗೆ ನೀವು ಕೂಡ ಡೀಲ್ ಕಳಿಸ್ತೀರಾ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ, ನಾನು ಅವ್ರಿಗೆ ಟ್ರ್ಯಾಪ್ ಮಾಡ್ತೀನಿ. ರೈಟ್ ನಾವು ಬನ್ನಿ, ವಸಂತ್ ಅನ್ನೋರು ಅವರ ವೈಫ್ಗೆ ಡೀಲ್ ಕೊಟ್ಟಿದ್ದಾರೆ, ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಕಾಲ್ ಮಾಡುವ ಗೀತಾ ಅವ್ರಿಗೆ.
ಹಲೋ, ಹೇಳಿ.
ಹಲೋ ಮೇಡಮ್, ನಮಸ್ತೆ. ಗೀತಾ ಅವರ ಮಾತಾಡ್ತಾ ಇರೋದು?
ಬಾಯ್. ನೀವು ಯಾರು?
ಮೇಡಮ್, ನಾನು ಮಂಜುನಾಥ್ ಅಂತ ಹೇಳಿ ಮಾತಾಡ್ತಾ ಇರೋದು.
ಯಾವ ಮಂಜುನಾಥ್?
ಹೇಳ್ತೀನಿ, ನಿಮ್ಮಲ್ಲಿ ಫ್ರಿಡ್ಜ್ ಇದೆಯಾ ಮೇಡಮ್?
ಇದೆ.
Single door double door madam?
ಯಾವ್ದಾದ್ರೂ ಇರ್ಲಿ, ನಿಮ್ಗೇನ್ ಅನ್ವಾಂಟೆಡ್ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೇಕು ಅಂತ?
Madam, unwanted question ಇದು. ನಿಮ್ಮಲ್ಲಿ ಯಾವ ಡೋರು ಫ್ರಿಡ್ಜ್ ಇರೋದು ಅಂತ ಕೇಳೋದು.
ಫ್ರಿಜ್ ಅವ್ರು ಫೋನ್ ಮಾಡಿ ಹೇಳಿದ್ರೆ ಕೇಳ್ತೀವಿ, ನೀವ್ ಯಾರೋ ಫೋನ್ ಮಾಡಿ ಕೇಳಿದ್ರೆ ನಾವ್ ಯಾಕೆ ಕೇಳ್ಬೇಕು?
ನಿಮ್ಮಲ್ಲಿ ಫ್ರಿಡ್ಜ್ ಇದೆ ಅಲ್ವಾ, ಅದಕ್ಕೆ ಹೇಳಿ.
ನಮ್ಮನೇಲಿ ಫ್ರಿಜ್ಜೇ ಇಲ್ವಲ್ಲ.
ಮತ್ತು ಇದೆ ಅಂತ ಯಾಕೆ ಸುಳ್ಳು ಸುಳ್ಳೆಲ್ಲ ಹೇಳ್ತೀರಾ ನೀವು ಬಾಯಿ ಬಂದಂಗೆ? ಒಂದಾಲ್ಗೆ ಇಟ್ಕೊಳ್ಳಿ.
ಹೇಳಿ ಯಾರು ಅಂತ, ನಾನ್ ರೈಸ್ ಆಗಿದ್ರೆ ಗೊತ್ತು ತಾನೇ.
ಏನು ಬದನೆಕಾಯಿ ಏನೂ ಗೊತ್ತಿಲ್ಲ ನೀವು, ರೈಜಾದರೂ ಅಷ್ಟೇ ರೈಜಾಗದೇ ಆದರೂ ಅಷ್ಟೇ. ಏನು ನೀವು ಸುಮ್ಮನೆ ತರ್ತರ್ಲಂಗೆ ನೀವು ಏನೇನೋ ಕೇಳ್ತೀರಲ್ಲ.
ಅಯ್ಯೋ ಹೇಳಿ, ನಮ್ಗೆ ಹರಟೆ ಹೊಡಿಯೋ ಅಷ್ಟೆಲ್ಲ ಟೈಮ್ ಇಲ್ಲ.
ನನಗೂ ಅಷ್ಟೇ, ಡೈರೆಕ್ಟಾಗಿ ಅದಕ್ಕೆ ವಿಚಾರಕ್ಕೆ ಬಂದಿದ್ದು. ಸಿಂಗಲ್ ಡೋರು ಡಬಲ್ ಡೋರು ಅಂದರೆ ಒಳ್ಳೆ ನೀವು ಒಳ್ಳೆ ಲೂಸ್ ಲೂಸಂಗೆ ಏನೇನೋ ಹೇಳ್ತೀರಾ ನೀವು.
ಕರೆಕ್ಟಾಗಿ ಮಾತಾಡಿ, ಮರ್ಯಾದೆ ಕೊಡ್ತಾ ಇದ್ದೀನಿ.
ಏನು ನೀವು ನನಗೆ ಈ ಥರ ಎಲ್ಲ ಎದುರ್ಸೋಕೆ ಹೋಗ್ಬೇಡಿ ದಯವಿಟ್ಟು. ಏನು ಕೇಳಿದೆ ನಾನು, ಸ್ವಲ್ಪ ನೀವು ಸೆನ್ಸ್ ಇಟ್ಕೊಂಡು ಮಾತಾಡಿ. ಫ್ರಿಡ್ಜ್ ಐತಾ ಅಂತ ಕೇಳಿದಕ್ಕೆ ಸ್ಟಾರ್ಟಿಂಗ್ ಇದೆ ಅಂತ ಹೇಳಿದ್ರಿ ತಾನೇ ನೀವು?
ಹೌದು.
ಹಾಂ, ಸಿಂಗಲ್ ಡೋರು ಡಬಲ್ ಡೋರು ಅಂತ ಅಂದರೆ ಹೇಳಕ್ಕೆ ಏನು ನಿಮಗೆ?
ಆಯ್ತು, ಡಬಲ್ ಡೋರ್ ಹೇಳಿ.
ಏಯ್, ಏನು ಮೇಲ್ಗಡೆ ಡೋರಲ್ಲಿ ಏನು ಮಡಗಿದ್ದೀರಿ ನೀವು?
ಏನೋ ಇರುತ್ತೆ ನಿಮ್ಗೆ ಯಾಕ್ರಿ?
ಅಯ್ಯೋ ಶಿವನೇ, ಏನೇನೋ ಯಾಕೆ ಮಡಿಕತ್ತೀರ ಫ್ರಿಡ್ಜಲ್ಲಿ? ಎಷ್ಟು ವರ್ಷ ಆಯಿತು ತಂದು?
ಒಂದ್ ಸೆಕೆಂಡ್ ಹಂಗೆ ಇರಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು.
ಹಲೋ.
ಹಲೋ ಇದು ನೀವ್ಯಾರು ಸರ್?
ಹಲೋ, ಹೇಳಿ. ನಾವು ವಸಂತ್ ಕುಮಾರ್ ಅಂತ.
ಸರ್ ಒಂದು ನಿಮಿಷ, ನೀವು ಹಂಗೆ ಇರಿ ಸೈಲೆಂಟಾಗಿ. ಹೇಳಿ ಮೇಡಮ್, ಏನೋ ಅವ್ರು ಲೈನ್ಗೆ ಹಾಕಿದ್ರಲ್ಲ ಏನು ಅಂತ ಅಂದ್ಬಿಟ್ಟು.
ಅವರೇ ಫ್ರಿಜ್ ಕೊಡ್ತಿರೋದು ನನ್ಗೆ, ಅವ್ರನ್ನ ಕೇಳಿ, ನೀವು ನನ್ನೇನಕ್ಕೆ ಕೇಳ್ತೀರಾ?
ಅವ್ರು ಕೊಡಿಸ್ಬಿಟ್ಟೆಲ್ಲೋ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಂಡಿರ್ತಾರೆ ಮನೆಯಲ್ಲಿ, ಅದನ್ನು ಯೂಸ್ ಮಾಡೋದು ನೀವು ತಾನೇ. ನೀವು ಹೇಳಿ ಅಂತಂದರೆ ನೀವ್ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ಒಳ್ಳೆ?
ಯೂಸ್ ಮಾಡ್ತಾ ಇರೋಳು ನಾನೇ ಆದ್ರೂ ದುಡ್ಡು ಕೊಟ್ಟು ಕೊಡ್ಸಿರೋದು ಅವ್ರು ತಾನೇ. ನಿಮ್ಗೆ ಏನು ಇನ್ಫಾರ್ಮೇಶನ್ ಬೇಕೋ ಅವ್ರನ್ನ ಕೇಳಿ.
ಅದನ್ನೇ ಆವಾಗಲೇ ಹೇಳಕ್ಕೆ ಏನಾಗಿತ್ತು ನಿಮಗೆ?
ಅವಾಗಲೇ ನೀವು ಹಿಂಗೆ ಕೇಳಲಿಲ್ವಲ್ಲ, ಈಗ ಕೇಳಿದ್ರಿ ನಾನು ಹೇಳ್ತಾ ಇದ್ದೀನಿ, ಅದ್ರಲ್ಲೇನು?
ಏಯ್, ಅವ್ರು ತಂದು ಕೊಡ್ತಾರಂತೆ, ಇವ್ರು ಇದು ಮಾಡ್ತಾರೆ.
ಏನು ಹೈ ಇನ್ನೇನು ನಿಮ್ಮ ಹೆಂಡ್ತಿಗೆ ನೀವು ಕೊಡಿಸ್ದೆ ಇನ್ನೇನು ಪಕ್ಕದ ಮನೆಯವ್ನು ಕೊಡಿಸ್ತಾನಾ?
ನನ್ನ ಹೆಂಡ್ತಿಗ? ನನ್ನ ಮದುವೆನೇ ಆಗಿಲ್ಲ, ಯಾರು ಕೊಡಿಸ್ತಾರೆ?
ಹಾಂ,
ಯಾವ ಹೆಂಡ್ತಿ ಕೊಡಿಸ್ತೀರಾ?
ಅದಕ್ಕೇನೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಅದಕ್ಕೇನೆ ನಿಮ್ಗೆ ಗೊತ್ತಿಲ್ಲ ಯಾರಿಗೆ ಫೋನ್ ಮಾಡಿ ಕೇಳಬೇಕು ಅಂತ.
ಫ್ರಿಡ್ಜ್ ಕೇಳಿದ್ರೆ ಗಂಡನಿಗೆ ಫೋನ್ ಲೈನ್ಗೆ ಹಾಕವ್ರೆ ಇಲ್ಲಿ.
ಫ್ರಿಜ್ ಕೇಳಿದ್ರೆ ಗಂಡಂಗೆ ಏನಕ್ಕೆ ಹಾಕ್ದೆ ಅಂದರೆ ನನಗೆ ಮಾತಾಡೋಕ್ಕೆ ಶಕ್ತಿ ಇಲ್ಲ, ಅದಕ್ಕೆ ಅವರೇ ಉತ್ತರ ಕೊಡ್ತಾರೆ ಮಾತಾಡಿ ಅಂತ.
ಹೋಗಿ ಅಲ್ಲಿ ಯಾವ್ದಾದ್ರು ಹಾಸ್ಪಿಟ್ಲ್ಗೆ ಹೋಗಿ ಗ್ಲೂಕೋಸ್ ಕಟ್ಟಿಸ್ಕೊಳ್ಳಿ. ಇದಕ್ಕೆ ನನ್ನ ಹತ್ರ ಹಿಂಗಂದರೆ ನೀವು, ನಾನು ಡಾಕ್ಟ್ರು.
ಕೊಡಿ ಆಯಿತು, ಒಂದು ₹5,000 ನನಗೆ ಫೋನ್ಪೇ ಮಾಡಿ, ಸೇಮ್ ನಂಬರು, ನಾನು ಹೋಗ್ತೀನಿ.
ಏನು ನನಗೆ ಯಾವ್ದಾದ್ರು ಡಾಕ್ ಖರ್ಚಾಯ್ತಾ ನಿಮಗೆ 5,000 ರೂಪಾಯಿ ಹಾಕೋಕ್ಕೆ ಇಲ್ಲಿ ಫೋನ್ಪೇಲಿ?
ಮತ್ತೆ ನಾಯಿ ಕಚ್ಚಿಲ್ಲ ಅಂತ ಹೇಳಿದ್ಮೇಲೆ ಸಜೆಸ್ಟ್ ಮಾಡೋದಕ್ಕೂ ನಮಗೆ ಗೊತ್ತಿದೆ ಹಾಸ್ಪಿಟಲ್ಗೆ ಹೋಗ್ಬೇಕಾ ಬೇಡವಾ ಅಂದ್ಬಿಟ್ಟು. ನೀವು ಯಾರು ಸಜೆಸ್ಟ್ ಮಾಡೋಕ್ಕೆ?
ನನಗೆ ಸುಸ್ತು ಸುಸ್ತು ಅಂದರೆ ಮತ್ತೆ?
ನೀವು ಯಾವ ನಾನು ನೋಡಿ, ನಾನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀನಿ.
ಹಾಂ,
ಹ್ಞೂ, ಮರ್ಯಾದೆ ಬೇಡ ಅಂದರೆ ಆಮೇಲೆ ಹೇಳಿ, ಬೇರೆ ಥರ ಮಾತಾಡ್ತೀನಿ.
ನನಗೂ ಅದ್ರ ಡಬಲ್ ಮಾತಾಡೋಕ್ಕೆ ಬರುತ್ತೆ.
ಡಬಲ್ ಮಾತಾಡೋದಕ್ಕೂ ಮುಂಚೆ ನಾನು ಅಲ್ಲಿರ್ತೀನಿ ಅನ್ನೋದು ಪರಿಜ್ಞಾನ ಇರಲಿ, ಆಯಿತಾ?
ಏನು ಹಾರ್ಕೊಂಬತ್ತೀರ ನೀವು ಇಲ್ಲಿ ಇದು ಮಾಡೋಕ್ಕೆ, ಇಲ್ಲಿ ಬಂದು ಮಾತಾಡೋಕ್ಕೆ ನೀವು?
ಹಾರ್ಕೊಂಡೇನು ಬರಲ್ಲ, ನಡ್ಕೊಂಡು ಬರ್ತೀನಿ ಇಲ್ಲ ಗಾಡೀಲಿ ಬರ್ತೀನಿ.
ಹಾಂ, ಫ್ರಿಡ್ಜ್ ಅಂದರೆ ಏನು ಹೇಳಿ ಫಸ್ಟು.
ಏನೋ ಇರಲಿ ಮಾರಾಯ, ನಾನು ಯಾಕೆ ಹೇಳಬೇಕು ನಿಮಗೆ?
ಮತ್ತೆ ಯಾಕೆ ಯೂಸ್ ಮಾಡ್ತೀರಾ? ತಗೊಂಡೋಗಿ ರೈಲ್ವೆ ಕಂಬಿ ಮೇಲೆ ಇಡಿ ನೀವು.
ಏ, ದುಡ್ಡು ಕೊಟ್ಟಿದ್ದೀವಿ, ನಾನು ಯೂಸ್ ಮಾಡ್ತೀನಿ, ನಿಮಗೇನಾಗಬೇಕು?
ಬೇರೆಯವ್ರೇನು ಇಲ್ಲಿ ಚಡ್ಡಿ ಬನೀನು ಕೊಟ್ಬಿಡ್ತಾ ಥರ ಎಲ್ಲರೂ ದುಡ್ಡು ಕೊಟ್ಬಿಟ್ಟೆ ತರೋದು.
ನಿಮ್ಮ ಹೆಂಡ್ತಿಗೆ ನೀವು ಚಡ್ಡಿ ಬನೀನಾದರೂ ಕೊಟ್ಕೊಳ್ಳಿ, ನಿಮ್ಮನ್ನು ಮಾರ್ಕೊಂಡಾದರೂ ಕೊಡಿ, ನನಗೇನಾಗಬೇಕು?
ಹಾಂ, ಇವರೊಬ್ಬರೇ ಪ್ರಪಂಚದಲ್ಲಿ ದುಡ್ಡು ಕೊಟ್ಬಿಟ್ಟು ತಂದಿರೋರು ಹಂಗೆ ಹೇಳ್ತಾವ್ರಲ್ಲಿ. ಹೇಳೋದನ್ನ ಕೇಳಬೇಕು ಸ್ವಲ್ಪ ಸಮಾಧಾನವಾಗಿ.
ಏನು? ಆಯಿತು, ಹೇಳಿ.
ಹಾಲು ಇಡೋಕ್ಕೆ ಅಂತ ತಂದರು, ಮುಂದೆ ಒಂದಿನ ಹಾಲು ಬಿಟ್ಬಿಟ್ಟು ಊರಲ್ಲಿ ಇರೋದೆಲ್ಲ ಇಡ್ತೀರಲ್ಲ, ಅದೇ ನತದೃಷ್ಟ ವಸ್ತುನ ಫ್ರಿಡ್ಜು ಅಂತಾರೆ, ತಿಳ್ಕೊಳ್ಳಿ.
ಹ್ಞೂ, ಬೇಡ, ನನಗೆ ಬೇಕು ಅಂದಾಗ ಹಾಲು ತೊಗೊಂಬಂದು ಇಟ್ಕೊತೀವಿ, ನಿಮಗೇನು?
ಮತ್ತೆ ಫ್ರಿಡ್ಜ್ ತಗೊಂಬಂದಿದ್ರಿ?
ಏ, ನನ್ನ ಇಷ್ಟ, ಫ್ರಿಜ್ ಆದರೂ ತೊಗೊತೀನಿ, ವಾಷಿಂಗ್ ಮಿಷಿನ್ ತೊಗೋತೀನಿ, ಏನಾದರೂ ತೊಗೋತೀನಿ, ನಿಮಗೇನು?
ಪಾಪ ತಂದ್ಕೊಡೋರು ಗಟ್ಟಿಗವ್ರೆ ಅಂತ ಅಂದ್ಬಿಟ್ಟು ನಾನು ಫ್ರಿಡ್ಜಾರು ತಗೋತೀನಿ, ವಾಷಿಂಗ್ ಮಿಷಿನ್ ದುರಾಂಕಾರದಲ್ಲಿ ಮಾತಾಡಬೇಡಿ ಹಿಂಗೆ.
ಫೋನ್ ಕಟ್ ಮಾಡ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ,
ಬಟ್ ಏನು ಅಂದರೆ ಇದು ಯಾರೋ ಅಲ್ಲ, ಪರಿಚಯ ಇರೋರು ಮಾತಾಡ್ತಾ ಇದ್ದಾರೆ ಅಂತಲೇ ಮಾತಾಡ್ತಾ ಇದ್ದೀನಿ.
ಓಹೋ ಹೋ ಹೋ ಹೋ, ಇವಾಗ ಗೊತ್ತಾಯ್ತಾ ಅದು?
ಆಗಲೇ ಗೊತ್ತು, BK ತಾನೇ?
ಹೆಂಗೆ ಗೊತ್ತಾಯ್ತು? ಅಯ್ಯೋ,
ನಾನು ಫೋನ್ ಕಟ್ ಮಾಡ್ತೀನಿ, ಬಾಯ್.
ಮಾಡೋಕ್ಕಿಂತ ಮುಂಚೆ ನಾನು ಯಾರು ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಡಿ.
ನಾನು ನೀವು ಯಾರಾದರೂ ಆಗಿ, ನನಗೆ ನನ್ನ ಗಂಡನಿಗೆ ಕಾನ್ಫರೆನ್ಸ್ ಹಾಕಿದ್ದೀನಿ, ಗೂಬೆ ಥರ ಮಾತಾಡಿದ್ರೆ ಸುಮ್ಮನೆ ಇದ್ದಾರೆ. ಮಾತಾಡ್ರಿ.
ಯಪ್ಪ, ಏ ಓಪನ್ ಆಗೇನೆ ಹಿಂಗೆ ಗೂಬೆ ಗೀಬೆ ಅನ್ನೋದು ಗಂಡಂಗೆ.
ಹಲೋ
ಮಾತಾಡಬೇಡಿ ಸರ್, ನೀವು ಮಾತಾಡಬೇಡಿ ಸರ್.
ರೀ,
ಇಷ್ಟೆಲ್ಲ ಹೇಳಿದ್ಮೇಲೆ ಯಾಕೆ ಮಾತಾಡ್ತೀರಾ?
ಅಲ್ಲೇ ಇದ್ದೀರಾ ಅನ್ಸುತ್ತೆ, ಡವ್ ಮಾಡ್ತಾರೆ. ಇಲ್ಲಾಂದ್ರೆ ಇಷ್ಟೊತ್ತವರೆಗೂ ಹ್ಞೂ ಅಂತ ಸುಮ್ಮನೆ ಇರೋ ವ್ಯಕ್ತಿನ ನನ್ನ ಗಂಡ.
ಹಾಂ, ಅಲ್ಲ, ಓಪನ್ ಆಗಿ ಗಂಡಂಗೆ ಗೂಬೆ ಗೀಬೆ ಅಂತೀರಲ್ಲ ನೀವು.
ಮತ್ತೆ ಇಷ್ಟೊತ್ತವರೆಗೂ ಒಬ್ಬರ ಹತ್ರ ಮಾತಾಡ್ತಾ ಇದ್ದೀನಿ ನಾನು ಅಂದಮೇಲೆ ಸುಮ್ಮನೆ ಕೇಳಿಸ್ಕೊಂಡಿದ್ದಾರಲ್ಲ ಇವ್ರು, ಇನ್ನೇನು?
ಹ್ಞೂ, ನೀವೇನು ಕಮ್ಮಿ ಮಾತಾಡ್ತಿದ್ರ, ಅವ್ರದ್ದು ಸೇರಿಸಿ ನೀವೇ ಮಾತಾಡ್ತಿದ್ರ ಅಂತ ಪಾಪ ಬಡಪಾಯಿ ಸುಮ್ಮನೆ ಕುಂತವ್ರೆ ಅವರು.
ಹಾಂ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತಾನೆ ಕಾನ್ಫರೆನ್ಸ್ ಹಾಕಿದ್ದೀನಿ ನಾನು.
ನೀವು ಆಡ್ತೀರಾ ಆಡ್ತೀರಾ ಆದ್ರೂ.
ಏನು ಗೊತ್ತಾ, ಯಾರು ಅಂತ ಕಂಡುಹಿಡಿಯೋ ಮೈಂಡ್ ಸೆಟ್ಟಲ್ಲಿ ನಾನಿಲ್ಲ.
ಹೌದಾ?
ನನಗೆ ಬೆಳಗ್ಗೆಯಿಂದ ನೆಂಟ್ರಿಗೆ ಸೇವೆ ಮಾಡಿ ಸಾಕಾಗಿದೆ.
ನೋಡಿ, ನೆಂಟರು ಬಂದರೆ ಮನೇಲಿ ಅವ್ರನ್ನ ಬೌನ್ಸತ್ತಂಗೆ ಬೌನ್ಸ್ಬಿಟ್ಟು ಇವಾಗ ಹಿಂಗಂತೀರಿ, ಅಯ್ಯೋ ಬಂದಿದ್ರು ಅವರು, ಅಯ್ಯೋ ಬಂದಿದ್ರು ಇವರು ಅಂತ.
ಯಾರ್ರೀ?
ನೀನ್ ತಾನೇ ಮಾತಾಡ್ತಾ ಇರೋದು. ಒಂದ್ ನಿಮಿಷ ಇರಿ, ಹಿಂದೆ ನಾನು ಸುಮ್ನೆ ಇದ್ದೀನಿ. ಯಾರಂತ ನೀನ್ ಹೇಳ್ಬೇಕು, ನನ್ ಕೇಳಿದ್ರೆ
ಯಾರೋ ಫೋನಲ್ಲಿ ಅವರೇ ಅಂತ ಅತಿಯಾಗಿ ಮಾತಾಡ್ತಾ ಇದ್ದೀರ.
ಅಂದ್ರೆ
ಬಂದ್ ಮಾಡಿ.
ನೀನ್ BK ಅಂದಲ್ಲ, ನಾನ್ BK ಅವ್ರ ಹತ್ರ ಹಂಗೆ ತಾನೇ ಮಾತಾಡೋದು ಅಂತ ಸುಮ್ನೆ ಇದ್ದೀನಿ.
ಆಯ್ತು, ಕಟ್ ಮಾಡಿ ನೀವು, ನಾನು ಅವನು ಮಾತಾಡ್ಕೋತೀವಿ.
ಅಯ್ಯಯ್ಯಪ್ಪ ಬೇಡಪ್ಪ, ನನ್ನಿಂದ ಯಾವ ಮನೇನೂ ಇದಾಗದು ಬೇಡ, ರಣರಂಗ ಆಗೋದು ಬೇಡ.
ಬೇ
ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡ್ತಿರೋದು ನನ್ನ ಹೆಸರು RJ Sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಹಾಂ,
ವಸಂತ್ ಅವರೇ ನಿಮ್ಮ ನಂಬರ್ ಕಳಿಸಿದ್ರು. ಓಕೆ.
ಆದ್ರೆ ಹಿಂಗೆಲ್ಲ ನಮ್ಮ ಯಜಮಾನ್ರು ಮಾಡ್ತಾರ ಅನ್ನೋದು ಡೌಟ್ ಆಗ್ತಾ ಇದೆ.
ನಾನು ನಿಮ್ ತುಂಬಾ ದೊಡ್ಡ ಅಭಿಮಾನಿ sir. Thank you so much.
ಅಯ್ಯೋಯ್ಯೋ, ನಾವೇ ನಿಮಗೆ ಫ್ಯಾನು ಸರ್.
ನಿಮ್ಮಷ್ಟು ಚೆನ್ನಾಗಿದೆ, ನಾನು ಕೂಲಾಗಿದ್ದೀನಿ. ಇಲ್ಲ ಅಂದ್ರೆ ಅದ್ರ ರೇಂಜೇ ಬೇರೆ. ನಾನು ಅವರು ಕಾನ್ಫಿಡೆನ್ಸ್ ಆಗ್ದಾಗ್ಲೇನೆ ಅರ್ಥ ಮಾಡ್ಕೋಬೇಕಿತ್ತು ಅಂತಂದ್ರೆ ನನಗೆ ಅಷ್ಟು ಪೇಷನ್ಸ್ ಇಲ್ಲ, ಮೂಡ್ ಔಟ್ ಆಗಿದೆ ಅಂತ.
ಹಾಂ ಹಾಂ, okay, thank you.
Okay, thank you.
Thank you sir.
ಬೊಮ್ಮಟಾಗಿರೋ ಇವತ್ತಿನ ಎಪಿಸೋಡ್ನಲ್ಲಿ ಮುಗಿಸ್ತಾ ಮುಂದಿನ ಸಖತ್ತಾಗಿರೋ ಎಪಿಸೋಡಲ್ಲ ನಿಮ್ಮನ್ನ ಕ್ಯಾಚ್ ಕೊಡ್ತೀನಿ. ನೋಡ್ತಾರಿ, ನಗ್ತಾರಿ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗದಿದ್ರೆ ಬರುತ್ತೆ ರೋಗ. ಆದರೆ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
RJ Sunil Prank Calls.